ಬಂಧುಗಳೇ, ಚುನಾವಣೆ ಎಂಬುದು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದ ಹಬ್ಬ. ಇದನ್ನು ನಾವು ಸದ್ಬಳಕೆ ಮಾಡಿಕೊಳ್ಬೇಕು. ನನ್ನ ಒಂದು ಮತದಿಂದ ಏನಾಗಲಿಕ್ಕಿದೆ ಎಂಬ ಒಂದು ಮನೋಭಾವವನ್ನು ನಾವು ಬಿಟ್ಟುಬಿಡಬೇಕು. ನಿಮ್ಮ ಒಂದು ಮತಕ್ಕೆ ಇಡೀ ದೇಶದ ದಿಕ್ಕನ್ನು ಬದಲಾಯಿಸಲಿಕ್ಕೆ ಶಕ್ತಿ ಇದೆ, ತಾಕತ್ತಿದೆ. ಎಲ್ಲರೂ ಮತ ಹಾಕಬೇಕು. ನಾವು ಮತ ಹಾಕಿದಂತಹ ಅಭ್ಯರ್ಥಿ ಅದು ಗೆಲ್ಲಬಹುದು ಅಥವಾ ಸೋಲ್ಬಹುದು, ಅದು ನಮಗೆ ವಿಚಾರ ಅಲ್ಲ. ನಾವು ಮತ ಹಾಕುವಾಗ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಈ ದೇಶಕ್ಕೆ ಒಳಿತನ್ನುಂಟು ಮಾಡುವ, ಈ ದೇಶವನ್ನು ಸಮರ್ಥವಾಗಿ ಮುನ್ನಡೆಸಬಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗಳನ್ನು ಸಮಾನವಾಗಿ ನೋಡುವ, ಜಾತಿ ಮತ ಧರ್ಮದ ಹಂಗಿಲ್ಲದೆ, ಭಾಷೆ ವರ್ಣದ ಹಂಗಿಲ್ಲದೆ ಎಲ್ಲರನ್ನು ಸಮಾನವಾಗಿ ಕಾಣುವಂತಹ ಅಭ್ಯರ್ಥಿಗೆ ನಾವು ಮತ ಹಾಕಬೇಕು. ಅಂತಹ ಪಕ್ಷ ಅಧಿಕಾರಕ್ಕೆ ಬರಬೇಕು. ದೇಶದ ಜನರ ಮಧ್ಯೆ ಕಂದಕ ಸೃಷ್ಟಿ ಮಾಡಿ ಜಾತಿ ಧರ್ಮದ ಹೆಸರಲ್ಲಿ ವಿದ್ವೇಷವನ್ನು ಉಂಟು ಮಾಡುವವರು ಈ ದೇಶದ ಚುಕ್ಕಾಣಿ ಹಿಡಿಯಬಾರದು. ನಮ್ಮ ದೇಶದ ಪ್ರಜಾಪ್ರಭುತ್ವದ ಆ ಸಂವಿಧಾನದ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ ನಮ್ಮ ಒಂದು ಮತ. ಆದ್ದರಿಂದ ಎಲ್ಲರೂ, ಎಲ್ಲ ಜಾತಿ ಧರ್ಮದವರು ಈ ದೇಶವನ್ನು ಒಳ್ಳೆ ರೀತಿಯಲ್ಲಿ ಎಲ್ಲರನ್ನು ಜೊತೆಯಾಗಿ ಸೇರಿಸಿಕೊಂಡು ಹೋಗಬಲ್ಲಂತಹ ನಾಯಕರು ಅಧಿಕಾರಕ್ಕೆ ಬರಬೇಕು ಎಂಬ ಪ್ರಾರ್ಥನೆಯೊಂದಿಗೆ, ಉತ್ತಮ ನಿಯತ್ತಿನೊಂದಿಗೆ ನೀವು ಮತ ಹಾಕಬೇಕು. ನಮ್ಮ ಮತ ಅದು ನಮ್ಮ ಶಕ್ತಿ, ನಮ್ಮ ದೇಶದ ಶಕ್ತಿ. ಯಾರು ಕೂಡ ಅಸಡ್ಡೆ ತೋರಿಸಬಾರದು. ದೂರದ ದಿಕ್ಕಿನಲ್ಲಿರುವವರೆಲ್ಲರನ್ನು ಆ ದಿವಸ ಕರೆಸಿಕೊಂಡು ಅವರಿಂದ ಕೂಡ ಮತ ಹಾಕಲಿಕ್ಕೆ ನೀವು ಶ್ರಮ ಪಡಬೇಕು. ದೇಶಕ್ಕೆ ಒಳ್ಳೆಯದಾಗಲಿ, ಸಂವಿಧಾನ ಉಳಿಯಲಿ, ಪ್ರಜಾಪ್ರಭುತ್ವ ಉಳಿಯಲಿ, ದೇಶವು ಅಭಿವೃದ್ಧಿಯತ್ತ ಮುನ್ನಡೆಯಲಿ ಎಂಬ ಒಂದು ಹಾರೈಕೆಯೊಂದಿಗೆ ಎಲ್ಲರಿಗೂ ಚುನಾವಣೆಯ ಶುಭ ಹಾರೈಕೆಗಳು.